ಪೊಲೀಸರು ಸೈನಿಕರಿಗೆ ಯಾವುದೇ ಹಬ್ಬ ಉತ್ಸವಗಳಲ್ಲಿ ರಜೆ ಇಲ್ಲ ಎಂಬುದು ಎಲ್ಲರಿಗೂ ಗೊತ್ತು. ಆದರೆ ನಮ್ಮ ಹೆಮ್ಮೆಯ ಪತ್ರಿಕಾ ವಿತರಕರು ನಾಡಿನ ಸೈನಿಕರಂತೆಯೇ ಅವಿರತ ದುಡಿಯುತ್ತಾರೆ ಎಂದು ತಹಶೀಲ್ದಾರ ಯಲ್ಲಪ್ಪ ಗೋಣೆಣ್ಣವರ ಹೇಳಿದರು.
ನಿಮ್ಮಲ್ಲೂ ಕೂಡ ಅಂತಹ ವಿದ್ಯಾರ್ಥಿಗಳು ಕೂಡ ಆ ಕೆಲಸದಲ್ಲಿ ತೊಡಗಿರ್ಬೋದು. ಬೇರೆ ಬೇರೆ ಕಾರಣಗಳಿಂದಾಗಿ, ಹೊಟ್ಟೆಪಾಡು ಅಥವಾ ಬಡತನ ಇಂಥ ಕಾರಣಗಳಿಂದಾಗಿ ಹೋಗಿರ್ಬೋದು. ಇದೊಂದು ಕೆಲಸ, ಇದೊಂದು ಪ್ರೀತಿ ಕೆಲಸ, ಪ್ರತಿಯೊಂದು ಮನೆಗೂ ಸುದ್ದಿಗಳನ್ನು ಮುಟ್ಟಿಸ್ತಕ್ಕಂಥ ಕೆಲಸ, ಮತ್ತು ಗೌರವಯುತವಾದ ಕೆಲಸ ಅಂತ ಈ ಸಂದರ್ಭದಲ್ಲಿ ನಾನು ಈ ಮಾತನ್ನು ಹೇಳ್ತಾ,
ಪಟ್ಟಣದಲ್ಲಿ ತಾಲೂಕು ಪತ್ರಿಕಾ ವಿತರಕರ ಸಂಘದಿಂದ ಹಮ್ಮಿಕೊಂಡಿದ್ದ ವಿಶ್ವ ಪತ್ರಿಕಾ ವಿತರಕರ ದಿನಾಚರಣೆ ಪ್ರಯುಕ್ತ ಕೇಕ್ ಕತ್ತರಿಸಿ ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಅವರು, ಪ್ರತಿದಿನ ಸೂರ್ಯ ಉದಯಿಸುವ ಮುನ್ನ ಮನೆಯ ಸದಸ್ಯರು ಎಚ್ಚರಗೊಳ್ಳುವ ಮೊದಲು ಮನೆ ಮುಂದೆ ಪತ್ರಿಕಾ ವಿತರಕರು ಹಾಜರಾಗುತ್ತಾರೆ. ಜಗತ್ತಿನ ಸಮಗ್ರ ವಿಷಯಗಳನ್ನ ಹೊತ್ತು ಪತ್ರಿಕೆಗಳನ್ನ ಪ್ರತಿದಿನ ನಮ್ಮ ಮನೆಗೆ ತಲುಪಿಸುವ ಈ ಪತ್ರಿಕಾ ವಿತರಕರು ಬದುಕಿನಲ್ಲಿ ಬಹಳ ದೊಡ್ಡ ಹುದ್ದೆಗಳನ್ನ ಅಲಂಕರಿಸಿದ ಉದಾಹರಣೆಗಳಿವೆ. ಎಂಥದ್ದೇ ಮಳೆ, ಚಳಿ, ಗಾಳಿ, ಬಿಸಿಲು, ಸಿಡಿಲಬ್ಬರದ ಸಂಕಷ್ಟದ ನಡುವೆಯೂ ನಮ್ಮ ಮನೆಯ ಮುಂದೆ ಪತ್ರಿಕೆಯನ್ನ ತಂದು ಇಡುವ ಇವರ ಸೇವೆಗೆ ಸಾಟಿ ಇನ್ನೊಂದಿಲ್ಲ ಎಂದರು.
ತಾವೀಗ ಒಂದು ಸಂಘಟನೆಯನ್ನು ಮಾಡ್ಕೊಂಡಿದ್ದೀರಿ. ಯಾವುದೇ ಒಂದು ಕ್ಷೇತ್ರದಲ್ಲಿ ಸಂಘಟನೆ ಅತ್ಯಂತ ಮುಖ್ಯ. ಯಾಕಂದ್ರೆ ಸಂಘಟನೆ ಇಲ್ಲ ಅಂತಂದ್ರೆ ಯಾರೂ ಮಾತಾಡ್ಸೋದಿಲ್ಲ, ತಮ್ಗೆ ಗೊತ್ತಿರೋ ವಿಷಯನೇ. ಹಾಗಾಗಿ ಈ ಸಂಘಟನೆ ಯಶಸ್ವಿ ಆಗಲಿ ಮತ್ತು ಸರ್ಕಾರದಿಂದ ಬೇರೆ ಬೇರೆ ಸೌಲಭ್ಯಗಳು ಮತ್ತು ಈ ಕಾರ್ಮಿಕ ಇಲಾಖೆಯಿಂದ ಏನು ಮನವಿ ಇಟ್ಟಿರಲ್ಲ, ಅದನ್ನು ಸರ್ಕಾರ ನಿಯಮಾನುಸಾರ ಪರಿಗಣಿಸಲಿ ಅಂತ ಈ ಸಂದರ್ಭದಲ್ಲಿ ಹಾರೈಸ್ತೇನೆ. ಜೊತೆಗೆ ತಮಗೆಲ್ಲರಿಗೂ ಶುಭಾಶಯಗಳು.
ತಾಲೂಕಾ ಪತ್ರಿಕಾ ವಿತರಕರ ಸಂಘದಿಂದ ತಹಶೀಲ್ದಾರ್ ಅವರನ್ನ ಸನ್ಮಾನಿಸಲಾಯಿತು. ತಾಲೂಕಾ ವಿತರಕರ ಸಂಘದ ಅಧ್ಯಕ್ಷ ವಿರೂಪಾಕ್ಷಪ್ಪ ನೀಲರಗಿ, ಉಪಾಧ್ಯಕ್ಷ ಸಿದ್ದರಾಮಗೌಡ ಮೇಳಗಟ್ಟಿ, ಕಾರ್ಯದರ್ಶಿ ಸುರೇಶ್ ಯಲಿಗಾರ, ಸದಸ್ಯರಾದ ಬಸವರಾಜ ಹೊನ್ನಣ್ಣವರ, ಬಸವರಾಜ ಹಡಪದ, ವಿಶ್ವನಾಥ ಬಂಡಿವಡ್ಡರ, ದೇವರಾಜ ಸುಣಗಾರ, ಶಿವಕುಮಾರ ಸ್ವಾಮಿ, ವಿತರಕರಾದ ಮುತ್ತು ಬಂಡಿವಡ್ಡರ, ನಿರಂಜನ ಗುಡೇಗೆರ, ಪ್ರಕಾಶ ಹರಿಗೊಂಡ, ಅಭಿಷೇಕ ಬಂಡಿವಡ್ಡರ, ಶ್ರೀಧರ ಕುರ್ಶಾಪುರ, ಹನುಮಂತ ಜವಳಗಟ್ಟಿ, ಸುನೀಲ ಹರಿಗೊಂಡ, ನವೀನ ಸೃಜನ್ ಹುಡೇದ, ಕಾರ್ತಿಕ ಸೇರಿದಂತೆ ಇತರ ವಿತರಕರು ಹಾಜರಿದ್ದರು. Suresh Yaligara, 9 Live News, Shiggavi.